Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಗಣಪತಿ ಹಬ್ಬ ಅಂತ ಬಂತಂದ್ರೇ ಒಂದು ಗಂಡು ಮಕ್ಕಳಿಗೆ ತುಂಬಾ ಖುಷಿ. ಇನ್ನೊಂದು ಕಡೆ ಹೇಳ್ತಂದರೆ ಹೆಣ್ಮಕ್ಳಿಗೆ ಗೌರಮ್ಮ ತವ್ರ ಮನೆಯಿಂದ ಬಾಗಿನ ತರ್ತಾರೆ. ಗೌರಿ ಗಣೇಶ ಅಂದ್ರೇ ಒಂಥರ ಹೆಣ್ಮಕ್ಳಿಗೆ ಖುಷಿ ಅಂತಲೇ ಹೇಳ್ಬೋದು. ಹಾಗೇನೆ ನನಗೂ ಕೂಡ ಗೌರಿ ಗಣೇಶ ಹಬ್ಬ ಬಂತಂದ್ರೇ ನನಗೆ ತುಂಬಾ ಖುಷಿಯಾಗೋ ಹಬ್ಬ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಮ್ಮ ಮನೇಲೂ ಕೂಡ ಪ್ರತಿ ಗೌರಿ ಹಬ್ಬಕ್ಕೆ ತಾಯಿ ಮನೇಲಿ ಬಾಗಿನ ಕೊಡ್ತಾರೆ. ಫ್ರೆಂಡ್ಸ್, ಇನ್ನೊಂದು ಹೇಳೋದಾಯ್ತಂದರೆ ಈ ವರ್ಷ ನಾನು ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕಾಗಿದ್ದಿರಲಿಲ್ಲ. ರೀಸನ್ ಏನಂದರೆ ಮನೆ ಗೃಹ ಪ್ರವೇಶ ಇಟ್ಕೊಂಡಿದ್ವಲ್ವ ಊರಲ್ಲಿ, ಅದೇ ದಿವಸನೇ ವರಮಹಾಲಕ್ಷ್ಮಿ ದಿವಸನೇ ಗೃಹ ಪ್ರವೇಶ ಇಟ್ಟಿದ್ದರಿಂದ ನಾನು ಬೆಂಗಳೂರಲ್ಲಿ ವರಮಹಾಲಕ್ಷ್ಮಿ ಮಾಡೋಕ್ಕಾಗಿದ್ದಿರಲಿಲ್ಲ. ಸೊ ಹಾಗಾಗಿ ನನಗೆ ಬಿಡೋಕ್ಕೆ ಇಷ್ಟ ಇಲ್ಲ. ಆ ಕಾರಣದಿಂದ ಈ ವರ್ಷ ಗೌರಮ್ಮನ ದಿವಸ ನಾನು ವರಮಹಾಲಕ್ಷ್ಮಿ ಮಾಡಿದೆ ಮನೇಲಿ. ತಾಯಿ ಮನೆಯಿಂದ ಬಾಗಿನ ಬೇರೆ ಬಂದಿತ್ತಲ್ವ, ಸೊ ಅದು ಮತ್ತು ವರಮಹಾಲಕ್ಷ್ಮಿ ಎರಡೂ ಕೂಡ ಆಗುತ್ತೆ. ನಂದು ಬಾಗಿನ ಪೂಜೆ ಮಾಡೋ ಕೆಲಸ, ಆ ಕೆಲಸ ಒಟ್ಟೊಟ್ಟಿಗೆ ಮುಗಿಯುತ್ತೆ ಅಂದ್ಬಿಟ್ಟು ಆವತ್ತಿನ ದಿವಸನೇ ನಾನು ವರಮಹಾಲಕ್ಷ್ಮಿ ಮಾಡಿದೆ. ಆ್ಯಕ್ಚುಲಿ ಪ್ರತಿ ವರ್ಷ ಮಾಡ್ದಂಗೆ ಏನು ಮಾಡಿಲ್ಲ, ತುಂಬ ಸಿಂಪಲ್ಲಾಗಿ ತುಂಬ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಷ್ಟೆಲ್ಲ ಕೆಲಸಗಳನ್ನ ಮುಗಿಸಿ ಸಿಂಪಲ್ಲಾಗಿ ಮಾಡಿದೆ ಅಂತಲೇ ಹೇಳ್ಬೋದು. ವರ್ಮ ವರಮಹಾಲಕ್ಷ್ಮಿಯಲ್ಲಿ ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ವರಮಹಾಲಕ್ಷ್ಮಿ ಮಾಡಿದ್ರೇ ತುಂಬ ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಹೇಳೋದಾಯ್ತಂದರೆ ಗೌರಿ ಗಣೇಶ ಹಬ್ಬ ಅಂತ ಬಂತಂದರೆ ನನಗೆ ಗೌರಿ ಹಬ್ಬ ಬಂತಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ತಾಯಿ ಮನೆಯಿಂದ ಬಾಗಿನ ಕೊಡ್ತಾರೆ. ಅವರು ಇಷ್ಟೇ ಕೊಡ್ತಾರೆ ಅಷ್ಟೇ ಕೊಡ್ತಾರೆ ಅಂತ ಪ್ಲೀಸ್ ಯಾರು ಡಿಮ್ಯಾಂಡ್ ಮಾಡಬೇಡಿ. ಅವ್ರು ಏನು ಕೊಟ್ರು ಖುಷಿಯಾಗಿ ತೊಗೊಳ್ಳಿ. ಬರೀ ಜಸ್ಟ್ ಒಂದು ಕುಂಕುಮ ಅರಿಶಿನ ತಂದು ಕೊಟ್ರು ಅದನ್ನು ಖುಷಿ ಖುಷಿಯಿಂದ ಸ್ವೀಕರಿಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಕೆಲವೊಬ್ಬರಿಗೆ ನಾನು ನೋಡ್ತಾ ಇರ್ತೀನಿ, ನಮಗೆ ಅಟ್ಲೀಸ್ಟ್ ಕುಂಕುಮ ಅರಿಶಿನ ತಂದು ಕೊಡೋಕ್ಕಾದರೂ ತಾಯಿ ಮನೆಯವ್ರು ಇರ್ತಾರೆ, ಕೆಲವೊಬ್ರಿಗೆ ಅದು ಕೂಡ ಕೊಡಲ್ಲ. ಅವರೆಲ್ಲ ಎಷ್ಟು ಸಫರ್ ಪಡ್ತಾ ಇರ್ತಾರೆ ಅಂತ ನಾನು ಕಣ್ಣಲ್ಲಿ ನೋಡಿದ್ದೀನಿ. ಸೊ ಹಾಗಾಗಿ ತಾಯಿ ಮನೆಯಿಂದ ಏನು ಕೊಡ್ತಾರೋ ಅಷ್ಟನ್ನೇ ಸ್ವೀಕರಿಸಿ ಪ್ಲೀಸ್. ಇನ್ನೊಂದು ಹೇಳೋದೇ ಆಯ್ತಂದರೆ ಇತ್ತೀಚಿನ ದಿನದಲ್ಲಿ ಪ್ರತಿ ಗೌರಿ ಹಬ್ಬಕ್ಕೆ ನನಗೆ ಹತ್ತು ಸಾವಿರ ಬೇಕು, ಇಪ್ಪತ್ತು ಸಾವಿರ ಬೇಕು, ಅಷ್ಟು ಗೋಲ್ಡ್ ಬೇಕು, ಈ ಥರ ಡಿಮ್ಯಾಂಡ್ ಮಾಡೋ ಹೆಣ್ಮಕ್ಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಬಟ್ ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ. ಹಿಂದಿನ ಕಾಲದಲ್ಲೆಲ್ಲ ಜಸ್ಟ್ ಕುಂಕುಮ, ಅರಿಶಿನ, ಹಣ್ಣು, ಹೂವು ಇಷ್ಟು ಮಾತ್ರ ತಂದು ಕೊಡ್ತಿದ್ರಂತೆ. ಅದನ್ನೇ ಆಗಿನ ಕಾಲದ ಕಾಲದ ಹೆಣ್ಮಕ್ಳು ತುಂಬ ಖುಷಿ ಖುಷಿಯಿಂದ ಸ್ವೀಕರಿಸ್ತಿದ್ರಂತೆ. ಯಾಕಂದರೆ ಅವರಿಗೆ ಕುಂಕುಮದ ವ್ಯಾಲ್ಯೂ ತುಂಬ ಗೊತ್ತಿತ್ತು. ಈಗಿನ ಕಾಲದ್ದು ಹೆಣ್ಮಕ್ಳು ಮಾಡ್ರನ್ ಮಾಡ್ರನ್ ಅಂದ್ಕೊಂಡು ಎಲ್ಲನೂ ಮಾಡ್ರನ್ನಾಗೆ ನೋಡಿ ನೋಡಲಿಕ್ಕೆ ಯೋಚನೆ ಮಾಡ್ತಾರೆ. ಪ್ಲೀಸ್ ಅದನ್ನು ಬಿಟ್ಬಿಡಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೇಲಿ ಕೂಡ ನನಗೆ ಬಾಗಿನ ತಂದು ಕೊಟ್ಟಿದ್ದರು. ನನಗೆ ಅಷ್ಟು ಇಷ್ಟು ಅಂತ ಏನಿಲ್ಲ, ಅವರೊಂದು ಕುಂಕುಮ ಅರಿಶಿನ ತಂದು ಕೊಟ್ರು ನನಗೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಒಬ್ಬಳೇ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬೇಕಂದ್ರೆ ಗೊತ್ತಿರುತ್ತೆ ಅಲ್ವಾ, ಎಷ್ಟು ಕಷ್ಟ ಇರುತ್ತೆ ಅಂದ್ಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನ ಮನೆ ಕೆಲಸ ನಾನೇ ಮಾಡ್ಕೋಬೇಕಲ್ವಾ. ಹಸ್ಬೆಂಡ್ ಇನ್ನೂ ಮಲಗಿದ್ರು. ಸರಿ ಅಂದ್ಬಿಟ್ಟು ಏನಿದೆ ಬೆಳಗ್ಗೆನೇ ಎದ್ಬಿಟ್ಟು ಕಳಶ ಎಲ್ಲ ಇಟ್ಬಿಟ್ಟು ಸಾಧ್ಯ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲಾಗಿ ಹಬ್ಬ ಕೂಡ ಮಾಡಿಕೊಂಡೆ. ಮನೇಲಿ ಅಡುಗೆಗೆ ಅಂತ ನಾನು ಏನೂ ಮಾಡಿರಲಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಗೌರಿ ಸಾರಿ ಗಣೇಶ ಹಬ್ಬದ ಇದ್ದಿದ್ದರಿಂದ ಗಣ ಚಿಕ್ಕಮ್ಮನ ಮನೆಗೆ ಹೋಗೋದಿತ್ತು ನನಗೆ. ಅವರು ಹಿಂದಿನ ತ್ರೀ ಡೇಸ್ ಬ್ಯಾಕಿಂದನೂ ಕೂಡ ನನಗೆ ಹೇಳ್ಕೊಂಡಿದ್ರು. ಹಾಗಾಗಿ ಸರಿ ಇನ್ನೇನು ನಾಳೆ ಅಲ್ಲಿಗೆ ಹೋಗ್ತೀವಿ ಅಲ್ಲ ಅಂದ್ಬಿಟ್ಟು ಇವತ್ತು ಏನೂ ಮಾಡಿಲ್ಲ ನಾನು. ಸಿಂಪಲಾಗಿ ಕುಕ್ಕಿಂಗ್ ಮಾಡಿಕೊಂಡು ಹಬ್ಬ ಫುಲ್ ಫಿನಿಶಿಂಗ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಚಿಕ್ಕಮ್ಮನ ಮನೆಗೆ ನಾ ನೆಕ್ಸ್ಟ್ ಡೇ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಿಕ್ಕಮ್ಮನ ಮನೆಗೆ ಹೋಗಿ ಅಲ್ಲೇನು ಮಾಡ್ತೀನಿ, ಹೇಗಿರುತ್ತೆ ಅವ್ರ ಮನೇಲಿ ನಮ್ಮ ಫುಲ್ ಡೇ ವ್ಲಾಗ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಮ ನನಗೆ ಕೆಲವೊಬ್ಬರು ಕ್ವಶನ್ ಮಾಡಿದರು, ಏನು ಬ್ಲೌಸ್ ಪೀಸೆಲ್ಲ ಸ್ಯಾರಿ ಹಾಕೋದು ಅಂತ. ಆ್ಯಕ್ಚುಲಿ ನಾನು ಬ್ಲೌಸ್ ಪೀಸಲ್ಲಿ ಫಸ್ಟಿಂದನೂ ಕೂಡ ಸ್ಯಾರಿ ಹಾಕಿರೋದು. ನಾನೆಲ್ಲನೂ ಕೂಡ ರಿಸೀವ್ ಮಾಡಿಕೊಂಡು ಮಾಡಲಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿದು ಬೆಳಗಿಂದ ಒಂದು ಸೆವೆನ್ ಓ ಕ್ಲಾಕೆಲ್ಲ ನಾನು ಕೂಡ ರೆಡಿಯಾಗಿ ಮನೇಲಿ ಪೂಜೆ ಕೂಡ ಮುಗಿಸ್ಕೊಂಡೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ಪೂಜೆ. ಪ್ರತಿ ವರ್ಷದಂಗೆ ಅದ್ಧೂರಿಯಾಗಿ ಮಾಡೋಕ್ಕಾಗದೇ ಇದ್ದರೂ ಮನೆ ಅಷ್ಟಕ್ಕಾದರೂ ತುಂಬಾ ಚೆನ್ನಾಗಿ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಡೇಗೆ ಇದೇ ವ್ಲಾಗ್ನ ವಿಡಿಯೋನೇ ಕಂಟಿನ್ಯೂ ಮಾಡ್ಕೊತೀನಿ. ಅವತ್ತಿನ ಸಂಜೆ ಎಲ್ಲ ತುಂಬಾ ಚೆನ್ನಾಗಿ ಹೋಯ್ತಂತಲೇ ಹೇಳ್ಬೋದು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿನ್ನೆ ಅಷ್ಟೇ ಹಬ್ಬ ಎಲ್ಲ ಮುಗೀತು. ಇವತ್ತು ಗೌರಿ ಗಣೇಶ ಹಬ್ಬ ಇದೆ ಅಲ್ವಾ? ಸೊ ಹಾಗಾಗಿ
ಆಕ್ಸಿಸ್ ಅದಾವೇನು?
ಆಕ್ಸಿಸ್ ಬೇಡ.
ಆಕ್ಸಿಸ್ ಐತೆ ನೋಡೋದು.
ಹಂಗಾಗಿ ಇವತ್ತು ಬೆಳಗ್ಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಮತ್ತು ಚಿಕ್ಕಮ್ಮನ ಮನೆಗೆ ಹೋಗಿದೆ, ಹೋಗೋದಿದೆ.
ಈಗ ಹೋಗ್ಬೇಕು.
ಮತ್ತು ಹಾಗೆ ನಮ್ಮ ಮನೇಲಿ ಕೂಡ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇವಾಗ ಚಿಕ್ಕಮ್ಮ ಕರೆದ್ರು, ಬನ್ನಿ ಹಬ್ಬಕ್ಕೆ ಅಂತ. ಹಾಗಾಗಿ ಇಬ್ಬರು ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ಸಂಜೆವರೆಗೂ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಚಿಕ್ಕಮ್ಮನ ಮನೇಲೆ. ಆಗಲೇ ಟೈಮ್ ಬಂದು ಒಂದು ಗಂಟೆ ಮೇಲೆ ಆಗಿಬಿಟ್ಟಿದೆ. ಸೊ ಸಂಜೆವರೆಗೂ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸಂಜೆವರೆಗೂ ವ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ ಬನ್ನಿ.
ಫ್ರೆಂಡ್ಸ್, ನಿನ್ನೆ ಅಷ್ಟೇ ಮಡ್ಲಕ್ಕಿಗೆ ಇಟ್ಟಿದ್ದು ಸ್ಯಾರಿನ ನಾನಿವತ್ತು ವೇರ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾವು ದಿನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ದೇವರಿಗೆ ಏನು ಸ್ಯಾರಿ ಒಡವೆ ಹಾಕಿರ್ತೀವೋ ಆ ಸ್ಯಾರಿ ಆ ಸ್ಯಾರಿ ಆ ಒಡವೆ ನೆಕ್ಸ್ಟ್ ಡೇ ನಾವು ಕಳಶ ಕದಲಿಸೋ ಟೈಮ್ನಲ್ಲಿ ಆ ಸ್ಯಾರಿ ಆ ಒಡವೆ ಹಾಕೋದ್ರಿಂದ ತುಂಬ ಒಳ್ಳೆಯದಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ಅದೇ ಸ್ಯಾರಿನೇ ವೇರ್ ವೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಚಿಕ್ಕಮ್ಮನ ಮನೆಗೆ ಬರೋ ಅಷ್ಟೊತ್ತಿಗೆ ಆಗಲೇ time one thirty two o'clock ಆಗಿತ್ತು. ನಮ್ಮ ಚಿಕ್ಕಮ್ಮ ನನಗೆ ಅದೇ ರೇಗಿಸ್ತಾ ಇದ್ದರು, ಮನೆಗೆ ಬೇಗ ಬಂದರೆ, ಬೆಳಗ್ಗೆನೇ ಬಂದರೆ ಅಡುಗೆ ಮಾಡಿಸ್ತಾಳೆ ಅಂದ್ಬಿಟ್ಟು, ಇಷ್ಟು ಲೇಟಾಗಿ ನಿಧಾನಕ್ಕೆ ಬಂದಿದ್ದಾಳೆ ಅಂದ್ಬಿಟ್ಟು. ಬಟ್ ಹಾಗೇನಿಲ್ಲ, ನಿನ್ನೆ ಅಷ್ಟೇ ಹಬ್ಬ ಮಾಡಿದ್ನಲ್ವ, ಕಳಶ ಎಲ್ಲ ಎತ್ತಿಡೋದು, ಕಳಶ ಎಲ್ಲ ಕದಲಿಸೋದು, ಈ ಕೆಲಸ ತುಂಬಾ ಇದ್ದಿದ್ದರಿಂದ ನಾನು ಬರೋದು ಲೇಟಾಯಿತು. ನಾನು ಬರೋಷ್ಟೊತ್ತಿಗಾಗಲೇ ನಮ್ಮ ತಾತ ಆಂಟಿಗೆ ಬಾಗಿನ ತೊಗೊಂಡು ಊರಿಂದ ಬಂದಿದ್ದರು. ಲೈಕ್ ನಮ್ಮನೇಲಿ ಗೌರಿ ಹಬ್ಬದ ದಿವಸಲೇ ಬಾಗಿನ ತಗೊಂಬರೋರು ಪ್ರತಿ ವರ್ಷ, ಬಟ್ ಈ ಸರ್ತಿ ಒಂದೇ ಮುಂಚೆನೇ ಬಂದಿದ್ದರು. ನನಗೆ ಅಪ್ಪನ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಸರಿ ಅಂದ್ಬಿಟ್ಟು ಅಪ್ಪನ ಜೊತೆ ಮಾತಾಡಿಕೊಂಡು, ಚಿಕ್ಕಮ್ಮ ನಾನು ಹೋಗೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿದ್ರಿಂದ ಎಲ್ಲರೂ ಸುಮ್ಮನೆ ಕುತ್ಕೊಂಡು ಅದು ಇದು ಮಾತಾಡ್ಕೊಂಡು ಕೂತಿದ್ದು. ಫ್ರೆಂಡ್ಸ್, ಮಧ್ಯಾಹ್ನ ಆಗಿದ್ದರಿಂದ ಚಿಕ್ಕಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ತುಂಬಾ ಹೇಳ್ತಾಯಿದ್ರು ಊಟ ಮಾಡಿ ಊಟ ಮಾಡಿ ಅಂದ್ಬಿಟ್ಟು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಒಂಥರ ಸಮಾಧಾನ, ನಮ್ಮ ಚಿಕ್ಕಮ್ಮನ ಮನೆಗೆ ಬರೋದೇ ನನಗೆ ಏನೋ ಒಂಥರ ಸಮಾಧಾನ ಆಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಆಡಿಕೊಂಡು ಆರಾಮಾಗಿ ಕುಣ್ಕೊಂಡು ಇರ್ಬೋದು ಅಂದ್ಬಿಟ್ಟು ಅದು ಇದು ಮಾಡ್ಕೊತ ಕೆಲಸ ಸಂಜೆ ನಾಲ್ಕು ಗಂಟೆ ಆಗಿ ಹೋಯಿತು, ನಾಲ್ಕೂವರೆ. ಇನ್ನು ಆಚೆ ಹೋಗೋಣ ಬಟ್ಟೆ ತರಲಿಕ್ಕೆ. ನನ್ನ ಚಿಕ್ಕಮ್ಮನ ಮಗಳು ಮಗಳದು ಬರ್ತಡೇ ಬೇರೆ ಇದೆ ಈ ಮಂತು. ಅದ್ರ ಜೊತೆ ಜೊತೆಯಲ್ಲಿ ನಮ್ಮಮ್ಮನ ಅಂದರೆ ಚಿಕ್ಕಮ್ಮ ಅವ್ರಿಗೆ ಬಾಗಿನ ತಂದಿದ್ರಲ್ವ ತಾತ, ಸೊ ತರಬೇಕಾದ್ರೆ ಸ್ಯಾರಿ ತೊಗೊಂಡು ಬಂದಿರಲ್ಲ, ಅಮೌಂಟ್ ಕೊಟ್ಟಿದ್ರಂತೆ. ನಿನ್ಗೆ ಹೆಂಗೆ ಬೇಕೋ ಹಂಗೆ ಸ್ಯಾರಿ ತೊಗೊಂಡು ಬಾ, ನಾವು ತ ತಗೋ, ನಾವು ತರೋದು ನಿನ್ಗೆ ಒಪ್ಪಿಗೆ ಆಗಲ್ಲ ಅಂದ್ಬಿಟ್ಟು, ಸರಿ ಬಾ ಸ್ಯಾರಿ ತೊಗೊಂಬರೋಣ ಅಂಥೇಳಿ ಚಿಕ್ಕಮ್ಮ ಕರ್ಕೊಂಡು ಬಂದರು ಅಂಗಡಿಗೆ. ಫ್ರೆಂಡ್ಸ್, ಬಂದ್ವಿ, ಸೀರೆ ತೊಗೊಂಡ್ವಿ. ಚಿಕ್ಕಮ್ಮ ನನಗೂ ಒಂದು ಸ್ಯಾರಿ ಇಸ್ಕೊಟ್ರು, ಚಿಕ್ಕಮ್ಮ ಕೂಡ ಒಂದು ತೊಗೊಂಡ್ರು. ಯಾಕಂದರೆ ನಾನು ಹಂಗೂ ಕೂಡ ಬೇಡ ಅಂತ ಹೇಳಿದ್ರು, ಗೌರಿ ಹಬ್ಬದ ದಿವಸ ಬಂದಿದೀಯಾ, ಕುಂಕುಮಕ್ಕೆ ಹಂಗೆ ಹೋಗ್ಬೇಡ, ಕುಂಕುಮ ತೊಗೊಂಡು ಸ್ಯಾರಿ ಹಾಕ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿ ಚಿಕ್ಕಪ್ಪನೂ ಹೇಳೋದ್ರಿಂದ ಹೇಳ್ತಾನೆ ಇದ್ದರು. ಸೊ ಹಾಗಾಗಿ ಸ್ಯಾರಿ ಎತ್ಕೊಂಡೆ ನಾನು ಕೂಡ ಒಂದು ಸ್ಯಾರಿ ತೊಗೊಂಡು. ನೆಕ್ಸ್ಟು ಇನ್ನು ನನ್ನ ತಂಗಿದು ಬರ್ತಡೇ ಕೂಡ ಇದೆಯಲ್ವಾ, ಅವಳಿಗೆ ಕೂಡ ಬಟ್ಟೆ ತೆಗಿಬೇಕಲ್ವಾ, ಸರಿ ಅಂದ್ಬಿಟ್ಟು ಅವಳಿಗೂ ಕೂಡ ಬಟ್ಟೆ ತಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಫ್ರೆಂಡ್ಸ್, ಅವಳಿಗೆ ಬಟ್ಟೆ ತೆಗಿಲಿಕ್ಕೆ ಅಂತ ಹೋಗಿ ಇಬ್ಬರು ಒಂದೊಂದು ಗೌನ್ಗಳು ತೊಗೊಂಡಿದ್ದಾಯಿತು. ಗೌನು ತುಂಬಾ ಚೆನ್ನಾಗಿತ್ತು ಅವಳು ತೊಗೊಂಡಿದ್ದು. ಸೊ ಹಾಗಾಗಿ ನನಗೆ ಏನಕ್ಕೋ ಲೈಕ್ ಆದಂಗೆ ಅನ್ನಿಸ್ತು. ಸೊ ಹಾಗಾಗಿ ಇಬ್ಬರು ಒಂದೊಂದು ಗೌನ್ಗಳು ತೊಗೊಂಡು ಬಂದ್ವಿ.
ಅಲ್ಲ, ಒನ್ ಟೈಮ್ ತಗೊಂತೀವಿ, ಚೆನ್ನಾಗಿರೋದು ತಗೊಬೇಕು.
ಚೆನ್ನಾಗಿ ನನಗೆ ಅದು ಇಷ್ಟ ಆಯ್ತು ಸೀರೆ.
ಅದಕ್ಕೆ ತಾಂಡಿದ್ ನಾನು.
ಏಳ್ನೂರು ಏಳ್ನೂರು ಬಿದ್ದೋಯ್ತು ಇನ್ನೇನ್.
ಚಿಕ್ಕಮ್ಮ ಬರೋ ದಾರಿಯಲ್ಲಿ ಅದೇ ಮಾತಾಡ್ಕೊತ ಬರ್ತಾಯಿದ್ರು, ಸ್ಯಾರಿಗೆ ಜಾಸ್ತಿ ಕೊಟ್ಬಿಟ್ವೇನೋ ಅಂದ್ಬಿಟ್ಟು. ಬಟ್ ತೊಗೊಳೋದು ಒಂದು ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ, ತೊಗೊಳ್ಳೋ ತೊಗೊಂಡ್ರೆ ಆಯಿತು ಬಿಡಿ, ಅದಕ್ಕೆ ತೊಗೊಂಡು ಬಂದೆ ನಾನು ಅಂತ ಹೇಳ್ತಾ ಇದ್ದೆ. ಬಟ್ ನಮ್ಮ ಆಂಟಿ ಜೊತೆ ನಂದು ತುಂಬಾ ಚೆನ್ನಾಗಿದೆ ಬಾಂಡಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಅಮ್ಮನಿಗಿಂತ ನಮ್ಮ ಆಂಟಿ ಜೊತೆ ತುಂಬ ಚೆನ್ನಾಗಿದೆ ಬಾಂಡಿಂಗು. ಏನೇ ಇದ್ದರೂ ಶೇರ್ ಮಾಡ್ತೀನಿ ಆಂಟಿ ಹತ್ರ ಅಂತಲೇ ಹೇಳ್ಬೋದು. ಈಗಿಂದ ಅಲ್ಲ, ಮುಂಚೆಯಿಂದನೂ ಬಾಂಡಿಂಗ್ ಹಿಂಗೆ ಇದೆ. ಫ್ರೆಂಡ್ಸ್ ಅಂತೂ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು, ನನ್ನ ಚಿಕ್ಕ ತಂಗಿ ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್ ಮನೆಗೆ ಬಂದ ತಕ್ಷಣ ನೀನು ಹಾಕ್ಕೊಂಡು ಗೌನ್ ತೋರ್ಸು ಅಂತ ಹೇಳ್ಬಿಟ್ಟು ನಾನು ಹೇಳಿದ ತಕ್ಷಣ ಅವಳು ಹಾಕ್ಕೊಂಡು ಬಂದಳು. ಅವಳು ಹಾಕಿದ ತಕ್ಷಣ ನನಗೇನೋ ತುಂಬಾ ಇಷ್ಟ ಆಗೋಯ್ತು. ನನಗೆ ಅಂಗಡಿಯಲ್ಲಿ ಅಷ್ಟು ಲೈಕೇ ಆಗಿದ್ದಿರಲಿಲ್ಲ ಆ ಗೌನು. ಅದು ಹಾಕ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆಂದ ಕಾಣ್ತಿದ್ಲು ಅವಳು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಎರಡು ಸಾವಿರ ಕೊಟ್ಟಿದ್ದಕ್ಕೂ ಏನು ಬೇಜಾರಾಗಲಿಲ್ಲ ಅಂದ್ಬಿಟ್ಟು ತುಂಬ ಖುಷಿ ಖುಷಿಯಾಗಿ ಹಾಕ್ಕೊಂಡ್ಲು ಡ್ರೆಸ್ನ. ಸರಿ, ಇನ್ನು ಸಂಜೆ ಆಯ್ತಂದರೆ ಚಿಕ್ಕಮ್ಮನಿಗೆ ಬಾಗ್ನ ತಂದಿದ್ರಲ್ವ, ಅವರು ಕೂಡ ಬಾಗ್ನ ಪೂಜೆ ಮಾಡಿ ಮನೆಗೆ ಮೂರು ಜನ ಐದು ಜನ ಮುತ್ತೈದೆಯರನ್ನ ಕರೆದು ಬಾಗ್ನ ಕೊಡಬೇಕು, ಕುಂಕುಮ ಅರಿಶಿನ ಕೊಡಬೇಕು. ಅದು ಆ ಥರ ನಮ್ಮ ಕಡೆ ನಡೆಸ್ಕೊಂಡು ಬಂದಿರೋದು. ಆದ್ದರಿಂದ ಚಿಕ್ಕಮ್ಮ ಬಿಲ್ಡಿಂಗಲ್ಲಿರೋರನ್ನ ಕರೆದ್ಬಿಟ್ಟು ಬಾಗ್ನ ಕೂಡ ಪೂಜೆ ಮಾಡಿ ಬಂದು ಅಕ್ಕಪಕ್ಕದವ್ರನ್ನ ಕರೆದ್ಬಿಟ್ಟು ಕುಂಕುಮ ಕೂಡ ಕೊಡ್ತಾಯಿದ್ರು. ನಾನದು ಸ್ವಲ್ಪ ವೀಡಿಯೋಸ್ ತೊಗೊಂಡೆ. ಸೊ ಅದಾದಮೇಲೆ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಕಡಲೆಕಾಳು ಉಸ್ಲಿ ಕೂಡ ಮಾಡಿದ್ವು ನಾವು. ಆ್ಯಕ್ಚುಲಿ ಗಣೇಶನ ಇಟ್ಟಿದ್ರು ಮನೆಯಲ್ಲಿ. ಗಣಪತಿ ನೀರಿಗೆ ಹಾಕಬೇಕಲ್ವ, ಇನ್ನೂ ಟೈಮ್ ಆಗೋಗ್ಬಿಡುತ್ತೆ, ಹತ್ತು ಗಂಟೆ ಮೇಲೆ ಅದೇನು ಹಾಕೋದಷ್ಟು ಚಂದ ಅನಿಸಲ್ಲ ಅಂದ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಉಸ್ಲಿ ಮಾಡಲಿಕ್ಕೆ ಅಂತ ಹೋಗಿದ್ದು. ಉಸ್ಲಿ ಕೂಡ ಮಾಡಿದ್ವು ಆ್ಯಕ್ಚುಲಿ. ಅದಾದಮೇಲೆ ಗಣಪತಿ ನೀರಿಗೆ ಬಿಡ್ತಾಯಿದ್ರು.
ಆ ಕಡೆಗೆ ಈ ಕಡೆ ಮಗನಿಗೆ ಬಿಡು.
ಎಲ್ ಕಲ್ತಿದ್ದವ ಹಾಡ್ನ? ಅವಳ ಹೆಸ್ರೇನ್ ದಿಶಾನಾ? ದಿಶಾ ದೀಕ್ಷಾನಾ?
ಈ ಕಡೆಗೆ ಹೋಗ, ಆ ಕಡೆಗೆ ಹೋಗೆ.
ಆ ಆ ಕಡೆಗೆ ಹೋಗಿ ಈ ಕಡೆ ತಿರ್ಗ್ಸು.
ಇಲ್ಲ.
ಆ್ಯಕ್ಚುಲಿ ಫ್ರೆಂಡ್ಸ್, ಇನ್ನೊಂದು ಹೇಳೋದಾಯ್ತು ಅಂದರೆ, ಇನ್ನೊಂದು ಈ ವರ್ಷ ನಮ್ಮ ಚಿಕ್ಕಮ್ಮನ ಮನೇಲಿ ಸ್ಪೆಷಲ್ ಗೌರಿ ಗಣೇಶ ಅಂದರೆ, ನಮ್ಮ ಚಿಕ್ಕಮ್ಮನ ಮಕ್ಕಳು ಈಗ ಆಚೆ ಎಲ್ಲ ಮಾಡ್ತಾರಲ್ಲ ಆ ಥರ ಗೌರಿ ಗಣೇಶನ ತಂದಿರಲಿಲ್ಲ. ಇವರೇ ಮನೇಲಿ ಕೂತು ಅವಳೊಂದು ಗಣೇಶನ, ಇವರು ಇವಳೊಂದು ಗಣೇಶನ, ಇಬ್ಬರು ಒಂದೊಂದು ಗಣೇಶನ ಮಾಡಿ ಅದೇ ಗಣೇಶನ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಇವಾಗ ನಾವು ನಾರ್ಮಲಾಗಿ ಹೆಂಗೆ ಗಣೇಶನ ಪೂಜೆ ಮಾಡ್ತೀವೋ ಅದಕ್ಕೆ ಏನು ಇಷ್ಟ ಎಲ್ಲ ಅಡುಗೆ ಮಾಡಿಟ್ಟು ಅದೇ ಥರ ಮಾಡಿ ಪೂಜೆ ಮಾಡಿದ್ರು. ತುಂಬಾ ಖುಷಿ ಆಯಿತು. ಈಗಿನ ಕಾಲದಲ್ಲೂ ಇಷ್ಟೊಂದು ಅಂದರೆ ಈ ಥರ ಮಕ್ಕಳಿದಾವ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ಅವ್ರ ಕೈಯಾರ ಮಾಡಿ ಅದೇ ಗಣೇಶನ ಇಟ್ಟು ಪೂಜೆ ಮಾಡಿ ಅದೇ ಗಣೇಶನ ನೀರಿಗೆ ಬಿಟ್ಟರು. ತುಂಬಾ ಇಷ್ಟ ಆಯಿತು ನನಗೆ. ಈಗಿನ ಕಾಲದಲ್ಲೂ ಇಷ್ಟೊಂದು ಅಂದರೆ ಇಷ್ಟಪಟ್ಟು ಮಾಡೋ ಮಕ್ಕಳಿದಾವಲ್ವ ಅಂದ್ಬಿಟ್ಟು. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ನಾವು ಇದನ್ನೆಲ್ಲ ಮಾಡ್ತಾಯಿದ್ವು, ಮಣ್ಣಲ್ಲಿ ಆಟ ಆಡ್ತಾಯಿದ್ವು, ತುಂಬ ಮಣ್ಣಲ್ಲಿ ಆಟ ಆಡ್ತಾಯಿದ್ವು. ಈಗಿನ ಕಾಲದ ಮಕ್ಕಳು ಮಣ್ಣಲ್ಲಿ ಆಡೋ ಆಟ ಆಡೋದು ನೋಡೋದೇ ಅಪರೂಪ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕಮ್ಮ ಇನ್ನೂ ಅವ್ರು ಇವ್ರು ಬರೋರಿದ್ರಲ್ವ, ಸೊ ಅವ್ರಿಗೆಲ್ಲ ಕುಂಕುಮ ಕೊಡ್ತಾಯಿದ್ರು. ಅದಾದಮೇಲೆ ಟೈಮ್ ಬಂದು ಒಂಬತ್ತುವರೆ ಆಗೇ ಹೋಯಿತು. ಇನ್ನು ಮನೆಗೆ ಬರಬೇಕಲ್ವಾ, ನಾವು ಕೂಡ ನಾ ಇನ್ನು ಬೆಳಗ್ಗೆ ವರ್ಕ್ ಇರುತ್ತೆ, ಆಫೀಸ್ಗೆ ಹೋಗೋದಿರುತ್ತೆ, ಎಲ್ಲೂ ಕೂಡ ಆಲ್ಟ್ ಆಗಲಿಕ್ಕಾಗಲ್ಲ. ಸಿಟಿ ಜೀವನ ಹಿಂಗೆ ಅಂತಲೇ ಹೇಳ್ಬೋದು. ಯಾವ ಟೈಮ್ನಲ್ಲಿ ಏನು ಕಾಲ್ ಬರುತ್ತೆ, ಯಾವ ಟೈಮ್ನಲ್ಲಿ ಏನು ವರ್ಕ್ ಇರುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಸೊ ಹಾಗಾಗಿ ಇನ್ನು ಮನೆಗೆ ಬರೋ ಕೆಲಸ ಇರುತ್ತಲ್ವ, ಹಾಗಾಗಿ ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಪ್ರಿಪೇರ್ ಆಗ್ತಾಯಿದ್ವು. ಅಂತೂ ಫ್ರೆಂಡ್ಸ್, ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಎಲ್ಲ ತುಂಬಾ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ. ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.